ಒಂದು ಸರ್ಕಾರಕ್ಕೆ ಇರಲೇಬೇಕಾದಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ಗವರ್ನೆನ್ಸ್. ನೀವು ಎಷ್ಟೇ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡಿ, ಎಷ್ಟೇ ಅನುದಾನಗಳನ್ನು ಕೊಟ್ಟರೂ ಕೂಡ ಸರಿಯಾದಂಥ ಗವರ್ನೆನ್ಸ್ ಇಲ್ಲದೆ ಹೋದರೆ ಅದು ಆಡಳಿತ ಆಗೋದಿಲ್ಲ. ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಯಾವುದೇ ರಾಜ್ಯ ಸರ್ಕಾರಗಳಿದ್ದಾಗ ನೋಡಿ, ಅವ್ರ ಇಲಾಖೆ ಬಗ್ಗೆ ಮಾತಾಡಿದ ಸ್ಟೇಟ್ಮೆಂಟ್ ಆಗೋದಿಲ್ಲ, ಪೊಲಿಟಿಕಲ್ ಆಗಿ ಕೊಟ್ಟಿದ್ದ ಸ್ಟೇಟ್ಮೆಂಟ್ ಆಗೋದು. ಇಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ, ಸುಧಾರಣೆ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಆದರೆ ಆ ಸುಧಾರಣೆ ಬದಲಾವಣೆ ಮಾಡುವಂಥ ವಾತಾವರಣಗಳನ್ನು ನಿರ್ಮಾಣ ಮಾಡಬೇಕಾಗಿರೋ ಅಗತ್ಯ ಇದ್ದಾವೆ ಇವತ್ತು. ಈಗ ಗಾಂಧೀಜಿ ಹೋರಾಟಗಳನ್ನೇ ಮಾಡದೇ ಇದ್ದಿದ್ರೆ, ಸತ್ಯಾಗ್ರಹಗಳನ್ನೇ ಮಾಡದೇ ಇದ್ದಿದ್ರೆ, ಅವ್ರ ಮೇಲೆ ಒತ್ತಡಗಳನ್ನೇ ತರದೇ ಇದ್ದಿದ್ರೆ, ಅವರ ನಾಯಕತ್ವದಲ್ಲಿ ನಾವು ಸ್ವಾತಂತ್ರ್ಯವನ್ನು ನಾವು ಗಳಿಸ್ತಾ ಇರಲಿಲ್ಲ. ಜನರ ಧ್ವನಿ ಸಮಾಜದ ಧ್ವನಿಯಾಗಿ ಕೆಲಸ ಮಾಡಬೇಕಾದಂಥ ಮೀಡಿಯಾ ಅವ್ರ ಪರಿಸ್ಥಿತಿ ಏನಾಗಿದೆ, ಕಮರ್ಷಿಯಲೈಸ್ ಆಗಿದೆ. ಕಮರ್ಷಿಯಲೈಸ್ ಯಾಕಾಗಿದೆ ಅಂತ ಹೇಳಿದ್ರೆ, ಇದೆಲ್ಲ ಕೂಡ ಇವತ್ತು ಕಮರ್ಷಿಯಲ್ ಆಗಿ ಇರುವಂತ ಜನರ ಹತೋಟಿಗೆ ಒಳಪಟ್ಬಿಟ್ಟಿದೆ ಮೀಡಿಯಾ ಕೂಡ. ಯಾಕಂದ್ರೆ ಡೆಮಾಕ್ರಸಿ ಸಕ್ಸಸ್ಫುಲ್ ಆಗಬೇಕಾದ್ರೆ, ಸರ್ಕಾರದ ಕಾರ್ಯಕ್ರಮಗಳು ಕಾನೂನುಗಳು ಸರಿಯಾದ ರೀತಿಯಲ್ಲಿ ಜನರಿಗೆ ತಲುಪಬೇಕಾದ್ರೆ executive role and responsibility is very high. ಅವರು ಎಲ್ಲಿ ಆಸಕ್ತಿಯನ್ನು ಕಳ್ಕೊಳ್ತಾರೆ ಮತ್ತು ಕೇವಲ ಅವರ ಸ್ವಂತ ಆಸಕ್ತಿಗಳ ಬಗ್ಗೆ ಗಮನ ಹರಿಸ್ತಾರೆ, ಆ ಸಂದರ್ಭದಲ್ಲಿ ಅದು ಸರಿಯಾದಂಥ ಆಡಳಿತ ಆಗೋದಿಲ್ಲ. ಈಗ ನಾನು ಉದಾಹರಣೆಗೆ ಹೇಳಬೇಕಾದ್ರೆ, ಯಾವುದಾದ್ರೂ ಒಂದು ಇಲಾಖಾ ಮಂತ್ರಿ, ಒಬ್ಬ ಮಂತ್ರಿ, ಒಬ್ಬ ಪ್ರಿನ್ಸಿಪಲ್ ಸೆಕ್ರೆಟರಿ ಮತ್ತು ಆ ಇಲಾಖೆಯಲ್ಲಿರುವಂಥ ಒಬ್ಬ ಜಿಲ್ಲೆಯ ಅಧಿಕಾರಿ, ಅವರು ಮೂರು ಜನ ಹೆಂಗೆ ಕೆಲಸ ಮಾಡ್ತಾರೆ ಅನ್ನೋದ್ರ ಮೇಲೆ ಆ ಇಡೀ ಇಲಾಖೆ ಕೆಲಸ ಹೋಗುತ್ತೆ.
ಕರೆಕ್ಟ್.
ಆ ಇಡೀ ಇಲಾಖೆ ಕೆಲಸ, ಆ ಇಡೀ ವರ್ಷದ ಬಜೆಟು ಸರಿಯಾದ ರೀತಿಯಲ್ಲಿ ಬಳಕೆ ಆಗುತ್ತೆ. ಲೋಪದೋಷಗಳಾಗದೇ ಇಲ್ಲ ಅಂತಲ್ಲ ನಾನು ಹೇಳೋದಿಲ್ಲ, ಆದರೆ ಮ್ಯಾಕ್ಸಿಮಮ್ ನಾವೇನು ಹೇಳ್ತೇವೆ ಅಷ್ಟನ್ನು ಸರಿಯಾದ ರೀತಿಯಲ್ಲಿ ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಈಗ ಉದಾಹರಣೆಗೆ ನಾನು ಒಂದು ಮೂರ್ನಾಲ್ಕು ಸರ್ಕಾರಗಳು ಕರ್ನಾಟಕದಲ್ಲಿ ನೆನಪಾಗ್ತವೆ ಇವತ್ತು. ಒಂದು ದೇವರಾಜ ಅರಸರ ಸರ್ಕಾರ, ಮತ್ತೊಂದು ರಾಮಕೃಷ್ಣ ಹೆಗ್ಡೆಯವ್ರ ಸರ್ಕಾರ, ಮತ್ತೊಂದು ಒಂದೂವರೆ ವರ್ಷ ಆಡಳಿತ ಮಾಡಿದಂಥ ದೇವೇಗೌಡರ ಸರ್ಕಾರ, ಹಾಗೇನೆ ವಾ ಎಸ್ ಎಂ ಕೃಷ್ಣ ಅವ್ರ ಸರ್ಕಾರ ಪ್ರಾರಂಭದ ಪ್ರಾರಂಭದ ಎರಡು ವರ್ಷಗಳು, ಹಾಗೇನೆ ವೀರೇಂದ್ರ ಪಾಟೀಲ್ರ ಒಂದು ವರ್ಷದ ಸರ್ಕಾರ.
ಹೌದು. ಕರೆಕ್ಟ್.
ಒಂದು ಬಿಗಿಯಾದಂಥ ಆಡಳಿತ, ಗವರ್ನೆನ್ಸ್ ಅಂತ ನಾವು ಏನು ಹೇಳ್ತೀವಿ, ಒಂದು ಸರ್ಕಾರಕ್ಕೆ ಇರಲೇಬೇಕಾದಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ಗವರ್ನೆನ್ಸ್.
ಹೌದು.
ನೀವು ಎಷ್ಟೇ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡಿ, ಎಷ್ಟೇ ಅನುದಾನಗಳನ್ನು ಕೊಟ್ಟರೂ ಕೂಡ ಸರಿಯಾದಂಥ ಗವರ್ನೆನ್ಸ್ ಇಲ್ಲದೆ ಹೋದರೆ ಅದು ಆಡಳಿತ ಆಗೋದಿಲ್ಲ.
ಅಧ್ವಾನನೇ ಆಗುದು.
ಗವರ್ನೆನ್ಸ್ ಅಂದರೆ ಏನು? ಒಂದು ಬದಲಾವಣೆ ಸುಧಾರಣೆಗಳು ಅಂದರೆ ಏನು? ನಮ್ಮ ಊರಲ್ಲಿ ಟೀಚರ್ ಆದವ್ರು, ಮೇಷ್ಟ್ರು ಸರಿಯಾದ ಟೈಮಿಗೆ ಬರ್ತಾ ಇದ್ದಾರಾ, ಪಾಠ ಹೇಳ್ಕೊಡ್ತಾ ಇದ್ದಾರಾ ಇಲ್ವಾ? ಪಿ ಎಚ್ ಸಿನಲ್ಲಿ ಅಥವಾ ಡಾಕ್ಟರ್ ಆದಂಥವರು ಸರಿಯಾದ ಸಮಯಕ್ಕೆ ಬಂದು ವೈದ್ಯರುಗಳನ್ನು ಸರಿಯಾದ ರೀತಿಯಲ್ಲಿ ರೋಗಿಗಳನ್ನು ಸರಿಯಾಗಿ ನೋಡ್ಕೊಳ್ತಾ ಇದ್ದಾರಾ ಇಲ್ವಾ?
ಇಲ್ವಾ?
K S R T C bus ಸರಿಯಾದ ಸ ರೀತಿಯಲ್ಲಿ ಗ್ರಾಮಾಂತರ ಪ್ರದೇಶಗಳಲ್ಲಾಗ್ಬೋದು, ನಗರ ಪ್ರದೇಶಗಳಲ್ಲಾಗ್ಬೋದು, ಸರಿಯಾದ ರೀತಿಯಲ್ಲಿ ಅವರು ತಮ್ಮ ಕೆಲಸ ಜವಾಬ್ದಾರಿಗಳನ್ನು ಮಾಡ್ತಾ ಇದ್ದಾರಾ ಇಲ್ಲ?
ಹೋಗ್ ಹೋಗ್ತಾ ಇದ್ದಾರೋ ಇಲ್ಲ?
ಇದು ಉದಾಹರಣೆಗಳನ್ನ ನಾನು ಹೇಳ್ತೀನಿ.
ಅಷ್ಟೇ ಅಷ್ಟೇ ಗೊತ್ತಾಯ್ತು.
ಎ ಪಿ ಎಂ ಸಿ ಮಾರುಕಟ್ಟೆಗಳಲ್ಲಿ ಅಲ್ಲಿ ಯಾವುದೇ ರೀತಿಯ ಶೋಷಣೆ ಇಲ್ಲದೆ ರೈತರಿಗೆ ಅದು ಸರಿಯಾದ ರೀತಿಯಲ್ಲಿ ಕೆಲಸ ಕಾರ್ಯಗಳು ರೈತರ ಪರವಾಗಿ ಆಗ್ತಾ ಇದ್ದಾವ ಇಲ್ವಾ? ಕಾರ್ಮಿಕರ ಇಲಾಖೆಗಳಲ್ಲಿ ಕಾರ್ಮಿಕ ವರ್ಗಕ್ಕೆ ಇರ್ತಕ್ಕಂಥ ಕಾರ್ಯಕ್ರಮಗಳು ಅವರಿಗೆ ತಲುಪಿದಾವ ಇಲ್ವಾ? ಇದನ್ನೇ ಗವರ್ನೆನ್ಸ್ ಅಂತ ಹೇಳುವಂಥದ್ದು.
ಕರೆಕ್ಟ್.
ಇದನ್ನು ಒಬ್ಬ ಮಂತ್ರಿ ಆದಂಥವರು ಬೆಂಗಳೂರಿನಲ್ಲೋ ಅಥವಾ ಡೆಲ್ಲಿನಲ್ಲಿ ಕೂತ್ಕೊಂಡು ಅದನ್ನೆಲ್ಲ ಆಲೋಚನೆ ಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಕೇಂದ್ರ ಸರ್ಕಾರದ ಜೊತೆಗೆ ನಮಗೆ ಬರಬೇಕಾದಂಥ ಪಾಲು ನಮಗೆ ಬಂದಿದೆಯಾ ಇಲ್ವಾ, ನಮ್ಮ ಇಲಾಖೆಗೆ ಬರಬೇಕಾದಂಥ ಹಣ ಬಂದಿದೆಯಾ ಇಲ್ವಾ, ಕೇಂದ್ರ ಸರ್ಕಾರದ ಯೋಜನೆಗಳು ಏನು, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನ ಅಲ್ಟಿಮೇಟ್ ಆಗಿ ಮಾಡೋದು ರಾಜ್ಯ ಸರ್ಕಾರಗಳನ್ನೇ.
ಇಲ್ವಾ, ಹೌದು, ಅದಾಗ್ತಾ ಇದೆ ಇಲ್ವಾ?
ಆಮೇಲೆ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ಕೂತ್ಕೊಂಡು ಅಲ್ಲಿನ ಜನಪ್ರತಿನಿಧಿಗಳ ಜೊತೆಗೆ ಅಲ್ಲಿನ ಅಧಿಕಾರಿಗಳ ಜೊತೆಗೆ ಅವನು ಸಮಾಲೋಚನೆ ಮಾಡಿ ಸಭೆಗಳನ್ನು ಮಾಡಿ ಎಲ್ಲಿ ಲ್ಯಾಪ್ಸ್ ಆಗಿದೆ ಅದನ್ನು ಸರಿಪಡಿಸಿ ಮಾಡ್ಕೊಂಡು ಬರುವಂಥದ್ದು ಇದೆಲ್ಲ ಗವರ್ನೆನ್ಸ್ ಇದು. ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಯಾವುದೇ ರಾಜ್ಯ ಸರ್ಕಾರಗಳಿದ್ದಾಗ ನೋಡಿ ಅವ್ರ ಇಲಾಖೆ ಬಗ್ಗೆ ಮಾತಾಡಿದ್ದ ಸ್ಟೇಟ್ಮೆಂಟ್ ಆಗೋದಿಲ್ಲ, ಪೊಲಿಟಿಕಲ್ ಆಗಿ ಕೊಟ್ಟಿದ್ದ ಸ್ಟೇಟ್ಮೆಂಟ್ ಆಗೋದು.
ಆಗತ್ತೆ. ಮತ್ತೆ ಮಂತ್ರಿಗಳು ಕೂಡ ತಮ್ಮ ಇಲಾಖೆಯ ಬಗ್ಗೆ ಮಾತಾಡೋಕ್ಕಿಂತ
ಮಾತಾಡೋದಕ್ಕಿಂತ ಹೆಚ್ಚಾಗಿ political state see political statement ಮಾಡಬಾರ್ದು ಅಂತಲ್ಲ, ಮಾಡಬೇಕಾಗತ್ತೆ.
ಹೌದು,
ಅವ್ರ ಲೀಡರ್ಸ್ ಇರ್ತಾರೆ. ಯಾವ ಸಂದರ್ಭದಲ್ಲಿ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡಬೇಕು, ಎಲ್ಲಿ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅನ್ನ ಮಾಡಬೇಕು, ಎಲ್ಲಿ ಇಲಾಖೆಗಳ ಬಗ್ಗೆ ಕೆಲಸ ಮಾಡುವಾಗ ನೀವು ಅಲ್ಲಿ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡಿದ್ರೆ, ನೀವು ಇಲಾಖೆಗಳನ್ನ ರಿವ್ಯೂ ಮಾಡುವಾಗ ಇಲಾಖೆಗಳ ಗವರ್ನೆನ್ಸ್ ಬಗ್ಗೆ ನೀವು ಗಮನ ಹರಿಸುವಾಗ ನೀವು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡಿದ್ರೆ ಸೆನ್ಸೇಷನಲ್ ನ್ಯೂಸ್ ಮೀಡಿಯಾ ಏನ್ ಮಾಡುತ್ತೆ, ಸೆನ್ಸೇಷನಲ್ ನ್ಯೂಸ್ ಅನ್ನು ಪ್ರಿಫರ್ ಮಾಡುತ್ತೆ.
ಹಾ, ಅದನ್ನೇ
ಇಲ್ಲಿ ಹೋಯ್ತಿಲ್ಲಿ ಡೆವಲಪ್ಮೆಂಟ್ ಅಲ್ಲಿ ಹೋಯ್ತಿಲ್ಲಿ ಇದು ಓವರ್ಟೇಕ್ ಮಾಡುತ್ತೆ. ಸೊ ಜನ ಜನ ಜನರಿಗೆ ಯಾವ್ದು ತಲುಪಬೇಕೋ ಅದು ತಲುಪೋದಿಲ್ಲ, ಯಾವ್ದಕ್ಕೆ ಯಾವ್ದದು ಅದು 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 ತಲುಪಬಾರ್ದು ಅಂತಲ್ಲ, ನೀವು ಬೇರೆ ಸಂದರ್ಭದಲ್ಲಿ ಹೇಳಿ.
ತಲುಪೋದಿಲ್ಲ. ಯಾವ ತಲುಪಬಾರ್ದೋ ಅದು ತಲುಪ ಅಲ್ಲ, ಅದು ಆ ಸಂದರ್ಭದಲ್ಲಲ್ಲ ಅದು.
ಎಲ್ಲದಕ್ಕೂ ಕೂಡ ಒಂದು ಫೋರಮ್ ಅಂತ ಇರುತ್ತೆ.
ಹೌದು,
ನೀವು ಏನಾಗುತ್ತೆ, ವಿಧಾನಸಭೆಯಲ್ಲೂ ಒಂದೇ ಭಾಷಣ, ಪಬ್ಲಿಕ್ ಮೀಟಿಂಗ್ನಲ್ಲೂ ಒಂದೇ ಭಾಷಣ, ರಾಜಕೀಯ ಪಕ್ಷಗಳಲ್ಲೂ ಒಂದೇ ಭಾಷಣ, ಮೀಡಿಯಾಗೆ ಹೋದಾಗ ಒಂದೇ ಭಾಷಣ ಹೊಡೆದ್ರೆ ಏನಾಗುತ್ತೆ?
ಪಾರ್ಟಿ ಕಚ್ ಏನಾಗುತ್ತೆ?
ವ್ಯತ್ಯಾಸ ಇರಬೇಕಲ್ಲ. ಸಿ ಅಲ್ಲಿ ಏನು ಅಲ್ಲಿ ಏನು ನೀವು ಸಂದೇಶನ ಕಳಿಸ್ಬೇಕು. ಈಗ ಸದನ ಇದೆ, ಸದನದಲ್ಲಿ ನೀವು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ನಾಲ್ಕಾರು ರೀತಿಯ ಸಂದೇಶಗಳು ಹೋಗ್ಬೇಕಾಗುತ್ತೆ ಜನರಿಗೆ.
ಒಂದು ಸರ್ಕಾರದ ಕಡೆಯಿಂದ ಏನು ಸಂದೇಶ ಇವತ್ತು? ಹೌದಪ್ಪ, ಇವತ್ತು ಅಧಿವೇಶನ ನಡೆದಿದೆ. ಇವತ್ತು ಈ ಇವತ್ತಿನ ಅಧಿವೇಶನದಲ್ಲಿ ಸರ್ಕಾರದ ಕಡೆಯಿಂದ ಜನರಿಗೇನು ಸಂದೇಶ, ಇಲಾಖೆಗಳಿಗೇನು ಸಂದೇಶ, ಅಧಿಕಾರಿಗಳಿಗೇನು ಸಂದೇಶ, ಜುಡಿಷಿಯರಿಗೇನು ಮಾಹಿತಿ, ಮೀಡಿಯಾಗೇನು ಮಾಹಿತಿ ಅಲ್ವಾ?
ಸಂದೇಶ,
ವಿರೋಧ ಪಕ್ಷದ ಅವ್ರ ಜವಾಬ್ದಾರಿ ಬೇರೆ ಇರುತ್ತೆ. Because role and responsibility of opposition party is also different. ಅವರು ಜನರ ಧ್ವನಿಯಾಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಅವರು ಸರ್ಕಾರಕ್ಕೆ ಏನು ಎಚ್ಚರಿಕೆಯನ್ನು ಕೊಡಬೇಕು, ಜನರಿಗೆ ಏನು ಸಂದೇಶ ಕೊಡಬೇಕು, ಅವ್ರ ಜವಾಬ್ದಾರಿ ಇರುತ್ತೆ.
ಹೌದು ಹೌದು
ಇದರ ಜೊತೆಗೆ ಸದಸ್ಯರಾಗಿ, ಹೌದಪ್ಪ ನಾನು ಸದಸ್ಯರಾಗಿ ಬಂದಿದ್ದೇನೆ, ಜನರು ನನ್ನ ಆರಿಸಿದ್ದಾರೆ ಅಥವಾ ನನ್ನ ರಾಜಕೀಯ ಪಕ್ಷ ನನಗೆ ಅವಕಾಶವನ್ನು ಕೊಟ್ಟಿದೆ, ನಾನು ಹೇಗೆ ನನ್ನಿಂದ ಜನರು ನನ್ನ ಕಡೆಯಿಂದ ಏನು ಎಕ್ಸ್ಪೆಕ್ಟೇಷನ್ ಅನ್ನ ಮಾಡ್ತಿದ್ದಾರೆ, ನಮ್ಮ ತಾಲೂಕು, ನನ್ನ ಜಿಲ್ಲೆ, ನನ್ನ ರಾಜ್ಯದ ಬಗ್ಗೆ ನನ್ನ ಅಭಿಪ್ರಾಯಗಳನ್ನ ಏನು ಅಂತ ಹೇಳಿ ಜನರು ಕೇಳೋ ತಿಳ್ಕೊಳ್ಳೋಂತ ಇರುತ್ತೆ. ಅಲ್ಲಿ ಅವನು ಸದಸ್ಯನಾಗಿ ಅವನು ತನ್ನ ಅಭಿಪ್ರಾಯಗಳನ್ನ ಅಲ್ಲಿ ಮತದಾರರಿಗೆ ಅವ ಸಂದೇಶ ಕೊಡಬೇಕಾಗತ್ತೆ. ಸರ್ಕಾರ, ಸದಸ್ಯರು ಮತ್ತು ವಿರೋಧ ಪಕ್ಷ ಒಟ್ಟು ಸೇರಿ ಒಂದು ಸದನದಿಂದ ಒಂದು ಸಂದೇಶ ಹೋಗ್ಬೇಕು.
ಹೋಗ್ಬೇಕು, ಏಕತ್ರ, ಅದು ಏಕ ಏಕತ್ರವಾಗಿ ಹೋಗ್ಬೇಕು.
ಅದು ಒನ್ ಮೆಸೇಜ್.
ಎಸ್,
ಅದು ಸದನದ ಉದ್ದೇಶ, ಅದು ಅದು ಸದನದ ಮಹತ್ವ. ಅದು ಆಗ್ತಾ ಇದೆಯಾ? ಆಗದೇ ಇದ್ರೆ ಇದಕ್ಕೆ ಯಾರು ಹೊಣೆ, ಯಾರು ಜವಾಬ್ದಾರು? ಇಲ್ಲಿ ರಾಜಕೀಯ ಪಕ್ಷಗಳ ರೋಲ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಏನು, ಸರ್ಕಾರದ ರೋಲ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಏನು, ವಿರೋಧ ಪಕ್ಷದ ರೋಲ್ ಅಂಡ್ ರೆಸ್ಪಾನ್ಸಿಬಿಲಿಟಿ ಏನು? ಇಲ್ಲಿ ಜಾಯಿಂಟ್ ರೆಸ್ಪಾನ್ಸಿಬಿಲಿಟಿ ಇದೆ. ಇಲ್ಲಿ ನೀವು ಇಡೀ ಸದನ ಪೊಲಿಟಿಕಲ್ ಫೋರಮ್ ಆಗೋದಿಲ್ಲ. ಅದು ನಮ್ಮ ಎಲ್ಲ ರಾಜಕೀಯದ ವಿಚಾರಗಳನ್ನು ಹೇಳ್ಕೊಳ್ಳೋಕೆ ಇರುವಂಥ ಫೋರಮ್ ಅಲ್ಲ ಅದು.
ಇಲ್ಲ,
ಖಂಡಿತವಾಗ್ಲೂ ಕೂಡ ಪ್ರಜಾಪ್ರಭುತ್ವ, ರಾಜಕಾರಣ, ರಾಜಕೀಯ ಪಕ್ಷಗಳಿಗೆ ಒಂದಕ್ಕೊಂದು ಸಂಬಂಧಗಳಿದ್ದಾವೆ. ಆದರೆ ಎಷ್ಟು ಮಿತಿಯಾಗಲ್ಲಿ ಹೇಳಬೇಕು ಅಷ್ಟೇ. ಅದು ನಿಮ್ಮ ನಿಮ್ಮ ಪ್ಲಾಟ್ಫಾರ್ಮ್ ಅಲ್ಲ ಅದು. ನಿಮ್ಮ ಪ್ಲಾಟ್ಫಾರ್ಮ್ ಸಾರ್ವಜನಿಕ ಸಭೆ ಇದೆ ನಿಮಗೆ, ನಿಮ್ಮ ಪಕ್ಷದ ಸದಸ್ಯರುಗಳ ಸಭೆ ಇದೆ, ಮೀಡಿಯಾ ಹೊರಗಡೆ ಇದೆ.
ಹೌದು.
ಆದರೆ ಸಂಪೂರ್ಣ ಹೆಚ್ಚಿನ ಸಮಯವನ್ನ ರಾಜಕಾರಣದ ಉದ್ದೇಶಕ್ಕೋಸ್ಕರನೇನೋ ಅಥವಾ ರಾಜಕಾರಣದ ತೇಜೋವಧೆಗೋ ಮಾಡುವಂಥದ್ದು ಇದೆಯಲ್ಲ, ಈಗ ಅದನ್ನೇ ನಾನು ಪ್ರಧಾನಮಂತ್ರಿಗಳನ್ನು ನಾವು ನಾವು ಅದನ್ನೇ ನಾವು ಕೇಳುವಂಥದ್ದು,
ಸ್ಟೇಟಲ್ಲೂ ಮುಖ್ಯಮಂತ್ರಿಗಳಿಗೂ ಅದನ್ನೇ ಕೇಳು.
ಮುಖ್ಯಮಂತ್ರಿಗಳನ್ನು ಕೇಳಬೇಕಾಗುತ್ತೆ, ತಪ್ಪೇನಿಲ್ಲ. ನೀವು ಹೆಚ್ಚಿನ ಸಮಯವನ್ನು ಸದನದಲ್ಲಿ ಯಾವುದಕ್ಕೆ ಬಳಕೆ ಮಾಡ್ತಾ ಇದ್ದೀರಿ ಅಲ್ವಾ, ಕೇಳಬೇಕಲ್ವಾ?
ಹೌದು,
ಅಲ್ಲೊಂದು ಸಂದರ್ಭದಲ್ಲಿ ಇಲ್ಲೊಂದು ಸಂದರ್ಭದಲ್ಲಿ ಓಕೆ. ಈಗ ರಾಜ್ಯ ರಾಜ್ಯಪಾಲರ ಭಾಷಣದ ಬಗ್ಗೆನೋ ರಾಷ್ಟ್ರಪತಿಗಳ ಭಾಷಣದ ಬಗ್ಗೆನೋ ರಾಜಕಾರಣ ಬರುತ್ತೆ, ಹಿಂದಿನ ವಿಚಾರಗಳು ಬರುತ್ತೆ, ವೈಫಲ್ಯಗಳು ಬರುತ್ತೆ, ಟಾಂಟ್ ಮಾಡೋದು, ಸಿ ಅದೆಲ್ಲ ಬ್ಯೂಟಿ ಆಫ್ ಡೆಮೋಕ್ರಸಿ.
ಬರುತ್ತೆ, ಹೌದು ಹೌದು
ಅದು ಒಂದು ಒಳ್ಳೆ ಪಾರ್ಲಿಮೆಂಟೇರಿಯನ್ ಅಂತಂದ್ರೆ ಅರ್ಥ ಅಲ್ಲಿ ವಿಡಂಬನೆ ಇರಬೇಕು, ಹಾಸ್ಯ ಇರಬೇಕು, ಕಾವ್ಯನೂ ಇರಬೇಕು, ಕನಸು ಇರಬೇಕು, ಕಾತುರನೂ ಇರಬೇಕು, ಆತುರನೂ ಇರಬೇಕು.
ಹೌದು ಹೌದು ಕಾವ್ಯವೂ ಇರ್ತದೆ, ಇರಬೇಕು, ಕಾತರವೂ ಇರಬೇಕು.
ಇದೆಲ್ಲವೂ ಕೂಡ ಒಬ್ಬ ಪಾರ್ಲಿಮೆಂಟೇರಿಯನ್ ಲಕ್ಷಣಗಳಿದಾವೆ, ಇಲ್ಲ ಅಂತಲ್ಲ. ಆದರೆ ಹೆಚ್ಚಿನ ಸಮಯ ಹೇಗಾಗ್ತಾ ಇದೆ ನಮ್ಮ ಸದನಗಳಲ್ಲಿ, ದೇಶದ ವಿಧಾನಸಭೆಗಳಲ್ಲಿರ್ಬೋದು ಅಥವಾ ರಾಷ್ಟ್ರದ ಲೋಕಸಭೆ, ರಾಜ್ಯಸಭೆಗಳಲ್ಲೂ ಇರ್ಬೋದು. ರಾಜ್ಯಸಭೆಗಳು ಮತ್ತು ವಿಧಾನ ಪರಿಷತ್ತುಗಳು ಕೂಡ ಹೆಂಗೆ ಕೆಲಸ ಮಾಡ್ತಾ ಇದ್ದಾವೆ, ಅಪ್ಪರ್ ಹೌಸ್ ಅಂತ ನಾವು ಏನು ಹೇಳ್ತೀವಿ.
ಅದು ಚಿಂತನೆಯ ಚಾವಡಿ ಎನ್ನುವ ರೀತಿಯಲ್ಲಿ ಅದು ಹುಟ್ಕೊಂಡದ್ದು. ಬಟ್ ಇವತ್ತಲ್ಲೂ ಪೊಲಿಟಿಕ್ಸ್ ಪೊಲಿಟಿಕಲ್ ಅಜೆಂಡಾಗಳೇ ಜಾಸ್ತಿ ಕಾಣಿಸ್ಕೊಳ್ತವೆ.
ಸೊ ಹಾಗಾಗಿ ಇಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ, ಸುಧಾರಣೆ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಆದರೆ ಆ ಸುಧಾರಣೆ ಬದಲಾವಣೆ ಮಾಡುವಂಥ ವಾತಾವರಣಗಳನ್ನು ನಿರ್ಮಾಣ ಮಾಡಬೇಕಾಗಿರೋ ಅಗತ್ಯ ಇದ್ದಾವೆ ಇವತ್ತು. ಬರೇ ಜನರು ಗೊಣಗಾಟ ಮಾಡ್ಕೊಂಡಿದ್ರಂದ್ರೆ ಪ್ರಯೋಜನ ಆಗೋದಿಲ್ಲ. ಅದರಲ್ಲೂ ಕೂಡ ವಿದ್ಯಾವಂತ ವರ್ಗ ಇದೆಯಲ್ಲ, ಬರೇ ಗೊಣಗಾಟ ಮಾಡ್ಕೊಂಡು ಆಗೋದಿಲ್ಲ. ಕೆಲವು ಸರಿ ಅದಕ್ಕೋಸ್ಕರನೇ ಪ್ರಜಾಪ್ರಭುತ್ವದಲ್ಲಿ ಹೋರಾಟಗಳು ಯಾಕೆ ಅಂತ ಹೇಳಿದ್ರೆ ಇದಕ್ಕೋಸ್ಕರನೇ ಹೋರಾಟ. ಈಗ ಗಾಂಧೀಜಿ ಹೋರಾಟಗಳನ್ನೇ ಮಾಡದೇ ಇದ್ದಿದ್ರೆ, ಸತ್ಯಾಗ್ರಹಗಳನ್ನೇ ಮಾಡದೇ ಇದ್ದಿದ್ರೆ, ಅವ್ರ ಮೇಲೆ ಒತ್ತಡಗಳನ್ನೇ ತರದೇ ಇದ್ದಿದ್ರೆ, ಕಮ್ಯುನಿಕೇಶನ್ ಇಲ್ಲದೆ ಇದ್ದಿದ್ರೆ, ಕೋಆರ್ಡಿನೇಷನ್ ಅವ್ರು ತರುವಂಥ ಪ್ರಯತ್ನ ಮಾಡದೇನೆ ಇದ್ದಿದ್ರೆ, ಅವರ ನಾಯಕತ್ವದಲ್ಲಿ ನಾವು ಸ್ವಾತಂತ್ರ್ಯವನ್ನು ನಾವು ಗಳಿಸ್ತಾ ಇರಲಿಲ್ಲ. ಸ್ವಾತಂತ್ರ್ಯನೇ ಇಲ್ಲದೆ ಇದ್ದಿದ್ರೆ ಸಂವಿಧಾನ ಇರ್ತಾ ಇರಲಿಲ್ಲ. ಸೊ ಸಂವಿಧಾನ it's a product of freedom movement. ಸಂವಿಧಾನನೇ ಇಲ್ಲದೆ ಇದ್ದೆ, ಸ್ವಾತಂತ್ರ್ಯನೇ ಇಲ್ಲದಿದ್ರೆ ಸಂವಿಧಾನ ಎಲ್ಲಿ ಬರ್ತಾ ಇತ್ತು? ಸೊ ಹಾಗಾಗಿ ಇವತ್ತು ಜುಡಿಷಿಯರಿ ಹೇಗಾಗಿದೆ ಇವತ್ತು? ಸೊ ಜುಡಿಷಿಯರಿ ತಮ್ಮ ಜವಾಬ್ದಾರಿಗಳನ್ನ ಅಲ್ಲೊಂದ್ ಕಡೆ ಇಲ್ಲೊಂದ್ ಕಡೆ ಅನುಮಾನಗಳು ಬರುವಂತ ರೀತಿಯಲ್ಲಿ ಅವರು ಕೂಡ ಕೆಲಸ ಮಾಡಿಬಿಟ್ರೆ ಹೇಗೆ ಸಾಧ್ಯ ಆಗುತ್ತೆ ಇನ್ನು? ಯಾಕಂದ್ರೆ ಅವ್ರ ಅವ್ರ ಜವಾಬ್ದಾರಿ ಏನು? To interpret the loss. ಕಾನೂನುಗಳು ಎಲ್ಲಿ ತಪ್ಪಾಗಿದ್ದಾವೆ, ಯಾರು ತಪ್ಪು ಮಾಡಿದ್ದಾರೆ, ಅವರಿಗೆ ಅವರಿಗೆ ಯಾವ ಸೆಕ್ಷನ್ ಅಡಿನಲ್ಲಿ ಯಾವ ರೀತಿಯಾದಂಥ ಕ್ರಮಗಳನ್ನು ತಗೊಳ್ಬೇಕು ಅಂತೇಳಿ ಹೇಳೋರು ಯಾರು?
ಅದು ಯಾರೇ
ಜುಡಿಷಿಯರಿ. ನೀವು ಜುಡಿಷಿಯರಿನೇ ದುಬಾರಿ ಆಗೋಗ್ಬಿಟ್ರೆ, ಜುಡಿಷಿಯರಿನೇ ದುಬಾರಿ ಆಗ್ಬಿಟ್ಟು ಅನುಮಾನಗಳಿಗೆ ಒಳಪಟ್ಟುಬಿಟ್ರೆ, ಆ ಅದು ಒಂದು ರಾಜಕಾರಣದ ಭಾಗ ಆಗೋಗ್ಬಿಟ್ರೆ, ನೀವು ಹೇಳೋದಕ್ಕಿಂತ ರಾಜಕಾರಣ ಅನ್ನೋದಕ್ಕಿಂತ ರಾಜಕೀಯದ ಭಾಗ ಆಗೋಗ್ಬಿಟ್ರೆ, ರಾಜಕಾರಣ is okay, ರಾಜಕಾರಣ is part of democracy
ಅದು ರಾಜಕೀಯದ ಭಾಗ ಆಗ್ಬಿಟ್ರೆ, ರಾಜಕೀಯದ ರಾಜಕೀಯದ ಭಾಗ, ಆದರೆ ಇದು ರಾಜಕೀಯದ ಭಾಗ.
ಆಗೋಗ್ಬಿಟ್ರೆ ಹಾಗೆ ಆ ಸಮಾಜದ ಸ್ಥಿತಿ ಏನು? So media ಇದು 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 ಎಲ್ಲದರ ಪ್ರಭಾವ.
ಮೀಡಿಯಾ
ಜನರ ಧ್ವನಿ, ಸಮಾಜದ ಧ್ವನಿಯಾಗಿ ಕೆಲಸ ಮಾಡಬೇಕಾದಂಥ ಮೀಡಿಯಾ ಅವ್ರ ಪರಿಸ್ಥಿತಿ ಏನಾಗಿದೆ? ಕಮರ್ಷಿಯಲೈಸ್ ಆಗಿದೆ.
ಹೌದು.
ಕಮರ್ಷಿಯಲೈಸ್ ಯಾಕಾಗಿದೆ ಅಂತ ಹೇಳಿದ್ರೆ, ಇದೆಲ್ಲ ಕೂಡ ಇವತ್ತು ಕಮರ್ಷಿಯಲ್ ಆಗಿ ಇರುವಂತ ಜನರ ಹತೋಟಿಗೆ ಒಳಪಟ್ಬಿಟ್ಟಿದೆ ಮೀಡಿಯಾ ಕೂಡ, ಅಲ್ವಾ? ಎಲ್ಲೋ ಅಲ್ಲೊಂದು ಇಲ್ಲೊಂದು ಹೊರತುಪಡಿಸಿದ್ರೆ.
ಅಲ್ಲ, ಅದು ಕೊನೆಗೆ ಲಾಭ ನಷ್ಟದ ವ್ಯವಹಾರ ಆಗಿ ಕೂತಿದೆ ಈಗ.
ಹೌದು,
ಅಳಿವು ಉಳಿವಿನ ಪ್ರಶ್ನೆ.
ಅದರಲ್ಲಿ ಇವತ್ತು print media, electronic media, social media,
ಹೌದು, ಪ್ರಿಂಟ್ ಮೀಡಿಯಾ ಭಾಳ ಹಿಂದುಳಿದಿದೆ ಇವತ್ತು. ಇವತ್ತು ಅದು ಔಟ್ಡೇಟೆಡ್.
ಅವರಿಗೆ ಸ್ಪಾನ್ಸರ್ಶಿಪ್ ಇಲ್ಲದೆ ಇದ್ರೆ ಉಳ್ಕೊಳ್ಳೋ ಸ್ಥಿತಿನಲ್ಲೇ ಇಲ್ಲ ಇವತ್ತು. ಇಲ್ಲ, ಅನೇಕ ಸಂದರ್ಭಗಳಲ್ಲಿ ಪ್ಲಾಂಟೆಡ್ ಸುದ್ದಿಗಳು ಆಗ್ತವೆ, ಫ್ಲೋಟಿಂಗ್ ಸುದ್ದಿಗಳು ಆಗ್ತವೆ,
ಹೌದು, ಈಗ ಹೆಚ್ಚು ಪತ್ರಿಕೆ ಸುದ್ದಿಗಳಾಗ್ತವೆ. ಆಮೇಲೆ ಎಲ್ಲವೂ ಬಹುತೇಕವಾಗಿ ಸ್ಪಾನ್ಸರ್ಡ್ ಫೀಚರ್ಸ್.
ಆಗಿದ್ದಾವೆ.
ಹೌದು,
ಇಲ್ಲದೆ ಹೋದ್ರೆ ಪ್ರಿಂಟ್ ಮೀಡಿಯಾ ಸರ್ವೈವ್ ಆಗ್ತಂತ ಪರಿಸ್ಥಿತಿನೇ ಇಲ್ಲ.
ಆಗುದಿಲ್ಲ. ನೀವು ಪ್ರಿಂಟ್ ಕಾಸ್ಟ್
ಡಿಜಿಟಲ್ ಕಾಲದಲ್ಲಿ ಬಂದಿದ್ದೇವೆ.
ಪ್ರಿಂಟ್ ಕಾಸ್ಟೇ ಹುಟ್ಟೋದಿಲ್ಲ.
ಪ್ರಿಂಟ್ ಇದು ಎಲೆಕ್ಟ್ರಾನಿಕ್ ಮೀಡಿಯಾ ಏನಾಗಿದೆ
ಅದಕ್ಕೆ ಲಂಗು ಲಗಾಮಿಲ್ದೇನೆ ಈಗ ಒದ್ದಾಡ್ತಾ ಇದೆ ಅದು. ಅದಕ್ಕೂ ಒಂದು ಶಿಸ್ತು, ಸಂಸ್ಕೃತಿ.
ಹೇಳಿ, ಬೆಳಗ್ಗಿಂದ ಅಲ್ಲೊಬ್ಬರು ಇಲ್ಲೊಬ್ಬರು ಹೊರತುಪಡಿಸಿ ಇರ್ಬೋದಿಲ್ಲ ಅಂತಲ್ಲ, ಎಲ್ಲದಕ್ಕೂ ಕೂಡ ಎಕ್ಸೆಪ್ಷನ್ ಇದ್ದೇ ಇದೆ.
ಹೌದು,
ಯಾವುದು ಯಾವುದು ಎಕ್ಸೆಪ್ಷನ್ ಇಲ್ಲ ಅಂತ ನಾನು ಹೇಳೋದಿಲ್ಲ, ಅಥವಾ ಅಲ್ಲಿ ಪ್ರತಿಭೆ ಇಲ್ಲ ಅಂತ ಹೇಳೋದಿಲ್ಲ, ಕಮಿಟ್ಮೆಂಟ್ ಇಲ್ಲ ಅಂತ ಹೇಳೋದಿಲ್ಲ.
ಹೌದು.
ಎಲ್ಲ ಫೀಲ್ಡಲ್ಲೂ ಇದೆ ಇದು.
ಅಲ್ಲ, ಅದು ವ್ಯವಸ್ಥೆಯ ಒಳಗೆ ಈಗ ಅಲ್ಲಿ ನೀವು ಕಾಣುವ ಮುಖಗಳು, ಧ್ವನಿಗಳು ಅದು ಒರಿಜಿನಲ್ ಅಲ್ಲ, ಅದು ಅದು ವ್ಯವಸ್ಥೆಯ ನಿಯಂತ್ರಣಕ್ಕೊಳಪಟ್ಟದ್ದು.
ಆದರೆ ಡೈಲ್ಯೂಟ್ ಆಗ್ತಾ ಇದೆ ವ್ಯವಸ್ಥೆ ಒಳಗಡೆ ಡೈಲ್ಯೂಟ್ ಆಗ್ತಾ ಹ್ಮ್ ಆಮೇಲೆ ಸೋಷಿಯಲ್ ಮೀಡಿಯಾ ಏನು ಇದಕ್ಕೇನು ಲಂಗು ಲಗಾಮು, ಯಾರು ಏನ್ ಬೇಕಾದ್ರೂ ಮಾತಾಡ್ಬೋದು, ಯಾರು ಯಾರ ಬಗ್ಗೆ ಏನಾದರೂ ತೇಜೋವಧೆ ಮಾತಾಡಿ ಅದನ್ನ ನೀವು ಫ್ಲೋಟ್ ಮಾಡ್ಬೋದು, ಅದನ್ನ ತಪ್ಪು ಮಾಹಿತಿಗಳನ್ನು ಕೊಡ್ಬೋದು.
ಯಾವುದೂ ಇಲ್ಲ, ಯಾವುದೂ ಇಲ್ಲ. ಹೌದು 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 ಹೌದು.
ಇದಕ್ಕೆ ಏನಾದರೂ ಆಗ್ಬೇಕಲ್ಲ, ವ್ಯವಸ್ಥೆನಲ್ಲಿ ನಿಯಂತ್ರಣ ಆಗಬೇಕಲ್ಲ.
ಅಲ್ಲ, ಎಪ್ಪತ್ತೈದು ವರ್ಷ
ಸಿ, ಪ್ರಜಾಪ್ರಭುತ್ವ ಅಂತಂದ್ರೆ ನಾವ್ ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತಲ್ಲ. ಇದು ಅದಕ್ಕೆ ರೆಗ್ಯುಲೇಷನ್ ಬೇಕು, ಗೈಡೆನ್ಸು ಬೇಕು. ಪ್ರಜಾಪ್ರಭುತ್ವ ಕೂಡ ಅದು ಒಳಪಡುತ್ತೆ, ಅದು ರೆಗ್ಯುಲೇಷನ್ಗೆ ಮತ್ತು ಗೈಡೆನ್ಸ್ಗೆ ಒಳಪಡುತ್ತೆ. ಗೈಡೆನ್ಸು ರೆಗ್ಯುಲೇಷನ್ ಇಲ್ಲದೆ ಇದ್ರೆ ಲಂಗುಲ್ ಸಿ
ಅಲ್ಲ, ಅದು ಸ್ವಾತಂತ್ರ್ಯ ಆಗುದಿಲ್ಲ, ಸ್ವೇಚ್ಛೆ ಆಗ್ತದೆ.
ಸ್ವೇಚ್ಛಾಚಾರ ಆಗುತ್ತೆ. ಅದು ಸ್ವೇಚ್ಛಾಚಾರದ ಸ್ವೇಚ್ಛಾಚಾರದ ವ್ಯವಸ್ಥೆ ಆಗೋಗ್ಬಿಡುತ್ತೆ.